ॐ सरस्वति नमो नमः, मा सरस्वति नमो नमः, विद्यादायिनि नमो नमः, हंसवाहिनी नमो नमः। ॐ सरस्वति नमो नमः।
ನಮಸ್ತೆ ಎಲ್ಲರಿಗೂ. ಬನ್ನಿ, ಈ ವಾರದ ರೀಡಿಂಗ್ ಏನಿದೆ ಅಂತ ನೋಡೋಣ. ಕ್ಯಾಂಡಲಲ್ಲಿ ಸ್ವಲ್ಪ ಕಣ್ಣೀರು ಜಾಸ್ತಿ ಹಾಕ್ತೀರಾ ಅಂತ ಅನ್ಸುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಏನೋ ಒಂದಷ್ಟು ಸಡನ್ ಆಗಿ ತೊಂದರೆಗಳು ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಎಲ್ಲೋ ಒಂದ್ ಕಡೆ ಒಂದಷ್ಟು ವಿಚಾರಗಳಲ್ಲಿ ನೀವು ಸ್ಲೋ ಡೌನ್ ಆಗ್ತೀರಾ ಅಂತ ಅನ್ಸುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ. ವಯಸ್ಸಾಗಿರೋ ಒಬ್ಬ ವ್ಯಕ್ತಿ ನಿಮ್ಮ ಜೀವನಕ್ಕೆ ಸ್ವಲ್ಪ ಹೆಚ್ಚಿನ ತೊಂದರೆಗಳನ್ನ ಮಾಡ್ತಾ ಇದ್ದಾರೆ. ಆ ಬೇರೆ ಕಡೆ ಹೋಗಿ ಪ್ರಯೋಗ ಮಾಡಿಸೋದಾಗಿರ್ಲಿ ಅಥವಾ ಬೇರೆ ವಿಚಾರದಲ್ಲಿ ನಿಮ್ಗೆ ತೊಂದರೆ ಮಾಡೋದಾಗ್ಲಿ ಈ ತರ ಮಾಡ್ತಾ ಇದ್ದಾರೆ. ಸ್ವಲ್ಪ ಹೆಚ್ಚಿನ ಗಮನ ಅನ್ನೋದು ಬೇಕು ಅನ್ನುವಂಥದ್ದು ಇದೆ. ಸೊ ಚೀನಾದಿಂದ ಒಂದಷ್ಟು ವೈರಸ್ಗಳು ಭೂ ಭೂಮಂಡಲಕ್ಕೆ, ಇಂಡಿಯಾ ಅಂತಾನೆ ಅಲ್ಲ, ಇಡೀ ಭೂಮಂಡಲಕ್ಕೆ ಬರ್ತಾ ಇದೆ. ಆಲ್ರೆಡಿ ಹಾಕಿದ್ದಾರೆ. ಸೊ ಅದೆಲ್ಲರಿಗೂ ಇಚ್ಚಿಂಗ್ ರೂಪದಲ್ಲಿ ಶುರುವಾಗಿದೆ. ಸೊ ಮನೆ ಮನೆಗಳಲ್ಲಿ ಕಷಾಯಗಳನ್ನ ಮತ್ತೆ ಸರಿಯಾದ ರೀತಿಯಲ್ಲಿ ಔಷಧೋಪಚಾರನ ಮಾಡ್ಕೊಳ್ಳಿ, ಬೇಗ ಇದರಿಂದ ಗುಣಮುಖರಾಗ್ತೀವಿ ಅನ್ನುವಂಥದ್ದು ಇದೆ. ನಿಮ್ಮ ವಸ್ತುನ ಯಾವುದೋ ಒಂದು ಪಕ್ಷಿ ಎತ್ಕೊಂಡು ಹೋಗ್ತಾ ಇರುವಂಥದ್ದನ್ನ ನೋಡ್ತೀರಾ. ಮತ್ತೆ ಒಂದು ಮಗುನ ಕೂಡ ಗಂಟ್ಕಟ್ಟಿಟ್ಟಿರೋದನ್ನ ಪಕ್ಷಿ ತಗೊಂಡು ಹೋಗಿ ಯಾರ್ದೋ ಮನೆ ಹತ್ರ ಹಾಕತ್ತೆ. ಆ ಮಗುನ ಚೆನ್ನಾಗಿ ಸಾಕೊಳ್ಳಿ, ಒಳ್ಳೇದಾಗತ್ತೆ ಆ ಮಗುವಿಂದ ಅನ್ನುವಂಥದ್ದು ಇದೆ. ಇದು ಯಾವ ಪಕ್ಷಿ ಎತ್ಕೊಂಡು ಹೋಗುತ್ತೆ? ರಣಹದ್ದು ಎತ್ಕೊಂಡು ಹೋಗಬಹುದು ಮೇ ಬಿ, ಬೇರೆ ಯಾವ್ದು ಎತ್ಕೊಂಡು ಹೋಗುತ್ತೋ ಗೊತ್ತಿಲ್ಲ. ಒಂದು ಪಕ್ಷಿ ಆ ಮಗುವಿನ ಗಂಟನ್ನ ತಗೊಂಡು ಹೋಗಿ ಅಲ್ಲಿ ಹಾಕತ್ತೆ. ಅದನ್ನ ಸ್ವಲ್ಪ ಚೆನ್ನಾಗಿ ಸಾಕೊಳ್ಳಿ ಅನ್ನುವಂಥದ್ದು ಇದೆ. ಬಿಸ್ನೆಸ್ ಚೆನ್ನಾಗಾಗತ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ ತುಂಬಾ ಸ್ಟ್ರಾಂಗ್ ಆಗಿ ಇರುತ್ತೆ ಈ ವಾರ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಪ್ರಾಬ್ಲಮ್ಸ್ ಅನ್ನೋದಕ್ಕಿಂತ ಥರ್ಡ್ ಪಾರ್ಟಿ ಸಿಚುವೇಶನ್ ಮಾಡ್ತಿರೋ ಗಾಸಿಪ್, ಥರ್ಡ್ ಪಾರ್ಟಿ ಮಾಡ್ತಿರುವಂಥ ಪ್ರಯೋಗಗಳು, ಥರ್ಡ್ ಪಾರ್ಟಿ ಮಾಡ್ತಿರುವಂಥ ಬ್ಲ್ಯಾಕ್ ಮ್ಯಾಜಿಕ್ ನಿಮ್ಗೆ ಸಾಕಷ್ಟು ಡಿಸ್ಟರ್ಬ್ ಮಾಡ್ತಿದೆ ಅನ್ನುವಂಥದ್ದು ಇದೆ. ಸೊ ನೀವು ಹುಟ್ಟಾಗಿಂದ ನಿಮ್ ಜೊತೆ ಇದ್ದಂಥ ಒಂದಷ್ಟು ದುಷ್ಟಶಕ್ತಿ ಮೈಯೊಳಗೆ ಏನು ಸೇರ್ಕೊಂಡಿತ್ತು ನೀವು ಮಗು ಆಗಿದ್ದಾಗಿಂದ, ಅದು ಈಗ ಹೊರ ಹೋಗುವಂಥ ಸಂದರ್ಭ ಬಂದಿದೆ. ಒಂದು ಮಾನವನ ರೂಪ ತಗೊಂಡು ಹೊರಗೆ ಹೋಗುತ್ತೆ ಅನ್ನುವಂಥದ್ದು ಇದೆ. ಸೊ ಅದಕ್ಕೆ ನೀವು ದೇವಿಗೆ ಕೃತಜ್ಞತೆನ ಸಲ್ಲಿಸ್ಬಿಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಕಷ್ಟು ದೈತ್ಯಗಳನ್ನ ಸಂಹಾರ ಮಾಡೋಕ್ಕೆ ದೈತ್ಯ ಶಕ್ತಿನೇ ಬರಬೇಕು. ಅಂಥ ದೈತ್ಯ ಶಕ್ತಿ ನಿಮ್ಮ ಜೀವನಕ್ಕೆ ಈಗ ಒಂದು ಆಶೀರ್ವಾದ ರೂಪದಲ್ಲಿ ಇದೆ. ಅದು ನಿಮ್ಗೆ ಯಶಸ್ಸನ್ನ ಮತ್ತೆ ಆಶೀರ್ವಾದನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಕಣ್ಣುಗಳ ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಬ್ಬರೇ ತುಂಬಾ ದುಡ್ಡು ದುಡಿತಿದ್ದೀರಾ ಅಂತ ಅಥವಾ ಒಬ್ಬರೇ ಅರ್ನಿಂಗ್ ಅನ್ನ ಚೆನ್ನಾಗಿ ಮಾಡ್ತಿದ್ದೀರಾ ಅಂತ.
ಸಾಕಷ್ಟು ಜನ ತೊಂದರೆ ಮಾಡ್ತಿದ್ದಾರೆ. ಎಲ್ರಿಗೂ ನಿಮ್ಮ ಅರ್ನಿಂಗ್ ಮೇಲೆ ಕಣ್ಣು, ಎಲ್ರಿಗೂ ನಿಮ್ಮ ದುಡಿಮೆ ಮೇಲೇನೆ ಕಣ್ಣು, ದುಡಿತಾ ಇದ್ದೀರಾ ದುಡಿತಾ ಇದ್ದೀರಾ ಅಂತ. ಸೊ ಸ್ವಲ್ಪ ನಿಮ್ಮ ದೃಷ್ಟಿ ದೋಷನ ನಿವಾರಣೆ ಮಾಡ್ಕೊಳ್ಳಿ. ಎಲ್ಲರೂ ದೃಷ್ಟಿ ಹಾಕಿದ್ದಾರೆ ದುಡಿಮೆಗೆ, ಹಾಗಾಗಿ ದುಡಿಮೆ ಸ್ಟಕ್ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮನ್ನ ನೀವು ರಕ್ಷಿಸ್ಕೊಳ್ಳೇಬೇಕು. ಅದು ಫೈನಾನ್ಷಿಯಲ್ ವಿಚಾರದಲ್ಲಿ ಆಗಿರ್ಲಿ ಅಥವಾ ನಿಮ್ಮ ಎಮೋಷ್ನಲ್ ವಿಚಾರದಲ್ಲಿ ಆಗಿರ್ಲಿ, ನಿಮ್ಮನ್ನ ನೀವು ಕಾಪಾಡ್ಕೊಳ್ಳೇಬೇಕು. ಸೊ ಕಾಪಾಡ್ಕೊಳ್ಳಿ, ದುಡ್ಡಿನ ಬಗ್ಗೆ ಚಿಂತೆ ಬೇಡ, ತುಂಬಾ ದುಡ್ಡು ಬರುತ್ತೆ ಅನ್ನುವಂಥದ್ದು ಇದೆ. ನಾನಾ ಮೂಲೆಗಳಿಂದ ನಿಮ್ಗೆ ದುಡ್ಡು ಬರುವಂಥದ್ದು ಕೂಡ ಇದೆ. ಮಾಂಗಲ್ಯ ದೋಷನ ನಿವಾರಣೆ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಬದುಕಿದ್ದಾಗ ಹೇಳಿದ ಮಾತು ಕೇಳಲಿಲ್ಲ, ಸತ್ ಮೇಲೆ ಯಾಕೆ ಹೋಗಿ ತೊಂದರೆ ಕೊಡ್ತೀರಾ ಅಂತ ಇಲ್ಲಿ ಯಾರಿಗೋ ಎಚ್ಚರಿಕೆ ಇದೆ. ಸೊ ಅವ್ರ ಪಾಡಿಗೆ ಅವರನ್ನ ಬಿಟ್ಬಿಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಸತ್ ಮೇಲೆ ತೊಂದರೆ ಮಾಡೋದಕ್ಕೆ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಯಾವುದೋ ಒಂದು ಕೊಂಡಿ ಕಳಿಸಿ ಬೀಳುತ್ತೆ, ಏನೋ ಒಂದು ಸಮಥಿಂಗ್ ರಿಲೇಶನ್ಶಿಪ್ ಇರ್ಬೋದು ಅಥವಾ ನೆಗೆಟಿವಿಟಿ ಮಾಡಿದ್ದಿರಬಹುದು, ಅದರ ಟೈಮ್ ಪೀರಿಯಡ್ ಮುಗಿದು ಅದು ಕಳಿಸಿ ಬೀಳುತ್ತೆ ಅನ್ನುವಂಥದ್ದು ಇದೆ. ಅದ್ರ ಬಗ್ಗೆ ಚಿಂತೆ ಬೇಡ. ಕೋರ್ಟ್ ಕಚೇರಿ ವಿಚಾರಗಳು ನೈಂಟಿ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. In ten percent it's a general reading. In ten percent ಏನಿದೆ ಅದು ಮೇ ಬಿ ಡಿಲೇ ಆಗಬಹುದು ಅಥವಾ ಮುಂದಕ್ಕೆ ಹೋಗಬಹುದು ಅನ್ನುವಂಥದ್ದು ಇದೆ. ಸಾಕಷ್ಟು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿದ್ರು ಕೂಡ ಎಲ್ಲೋ ಕೆಲವು ಕಡೆ ಒಂದಷ್ಟು ಎಮೋಷ್ನಲ್ ಫೂಲ್ ಆಗ್ತೀರಾ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ವಿವಾಹಕ್ಕೆ ಸಂಬಂಧಪಟ್ಟಂತೆ ಸಿದ್ಧತೆಗಳನ್ನ ಶುರು ಮಾಡ್ಕೊಳ್ಳಿ, ಏರ್ಪಾಡು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜನವರಿ ಹದಿನೈದರ ನಂತರ ಇಲ್ಲಿ ವಿವಾಹ ಖಚಿತವಾಗೂ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಹೇಗಾಗತ್ತೆ, ನನಗೆ ಯಾರು ಇಲ್ಲ ಅಂತ ಯಾರು ಕೊರಗ್ತಿದ್ದೀರಾ ಅಥವಾ ಯಾವ ರೀತಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಇಲ್ಲ ಅಂತ ನೀವು ತೊಂದರೆನ ಅನುಭವಿಸೋದಕ್ಕೆ ಕಾರಣ ಆಗಿರುವಂಥ ಬಹಳಷ್ಟು ವ್ಯಕ್ತಿಗಳ ಬಗ್ಗೆ ನೀವು ಯೋಚನೆ ಮಾಡಿ ಮಾಡಿ ನಿಮ್ಮ ಜೀವನನ ಹೀಗೆ ಮಾಡಿದ್ರು, ಹೀಗೆ ಒಂಟಿ ಮಾಡಿದ್ರು, ಒಂಟಿಯಾಗಿ ಇದೀನಿ ಅಂತ ಯೋಚಿಸ್ತಾ ಇದ್ದೀರಾ ಅಥವಾ ತೊಂದರೆ ಮಾಡ್ತಿದ್ದೀರಾ. ಸೊ ಇವ್ರ ಮುಂದೆ ಬದುಕಿ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ. ಸೊ ಅವರಿಗೆ ದೈವನೇ ನಿಮ್ಮ ಜೊತೆ ಇದೆ, ಇನ್ಯಾಕೆ ನಿಮಗೆ ಚಿಂತೆ? ನಿಮ್ಮ ಮದುವೆ ಹೂವಿನ ಸರ ಎತ್ತದ ಹಾಗೆ ಆಗತ್ತೆ, ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ಮದುವೆಗೆ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇದೆ, ಹೇಗೆ ಸರಿ ಮಾಡೋದು ಅಂತ ಕೆಲವರು ಯೋಚನೆ ಮಾಡ್ತಿದ್ದಾರೆ. ನನಗೆ ಇಲ್ಲ ಅಂದ್ರೂ ಒಂದು ಇಪ್ಪತ್ತು ಮೂವತ್ತು ಮದುವೆಗಳು, ಅದಕ್ಕಿಂತ ಜಾಸ್ತಿ ಇರಬಹುದು, ಅಷ್ಟು ಮದುವೆಗಳು ಆಗುವಂಥದ್ದು ಕಾಣಿಸ್ತಾ ಇದೆ ನನಗೆ. ಇಲ್ಲಿ ದೊಡ್ಡ ಒಂದು ಸರಪಳಿನೇ ಮದುವೆದು ತರ ಕಾಣಿಸ್ತಾ ಇದೆ. ಸೊ ಚೈನ್ ಲಿಂಕ್ ತರ ಒಂದ್ ಮದ್ವೆ ಆದ್ಮೇಲೆ ಒಂದ್ ಮದ್ವೆ, ಒಂದ್ ಮದ್ವೆ ಆದ್ಮೇಲೆ ಒಂದ್ ಮದ್ವೆ, ಸೊ ಒಂದು ಸಾಲಾಗಿ ಮದ್ವೆಗಳು ಆಗುತ್ತೆ ಅನ್ನೋ ರೀತಿಲಿ ತೋರಿಸ್ತಾ ಇದೆ. ಎಸ್, ಇದು ವೀಕ್ಲಿ ರೀಡಿಂಗ್ ಇದೆ, ಬಟ್ ಇದು ಜನವರಿ, ಫೆಬ್ರವರಿ, ಏಪ್ರಿಲ್ವರೆಗೂ ಇದು ಎಕ್ಸ್ಟೆಂಡ್ ಆಗತ್ತೆ. ಇದು ಟೈಮ್ಲೆಸ್ ರೀಡಿಂಗ್ ಇದೆ ಅನ್ನುವಂಥದ್ದು ಇದೆ. ನೀವು ಯಾವ ಮಂತಲ್ಲಿ ನೋಡ್ತೀರೋ ಆ ಮಂತಿಂದ ನೆಕ್ಸ್ಟ್ ಇಯರ್ ಏಪ್ರಿಲ್ವರೆಗೂ ಇರುತ್ತೆ. ನೀವು ಬರೋ ವರ್ಷ ನೋಡಿದ್ರೆ, ಬರೋ ವರ್ಷ ನವೆಂಬರಲ್ಲಿ ನೋಡಿದ್ರೆ ನೀವು ಮತ್ತೆ ಬರೋ ವರ್ಷ ಏಪ್ರಿಲ್, ಅದ್ರ ಬರೋ ವರ್ಷ ಏಪ್ರಿಲ್ವರೆಗೂ ಇದ್ರ ಎನರ್ಜಿ ಇದೆ ಅನ್ನುವಂಥದ್ದು ಇದೆ. ಸೊ ಹೇಗೆ ಅನ್ನಿಸ್ತಾ ಇದೆ ಅಂದ್ರೆ, ಇದನ್ನ ಯಾರು ನೋಡ್ತಾರೋ ಅವರಿಗೆಲ್ಲ ಮದುವೆ ಆಗುತ್ತೆ ಅನ್ನೋ ರೀತಿಲಿ ಇದೆ ಇದೆ. ಸೊ ನಂಗೂ ಬೇಜಾರಾಗತ್ತೆ ಕೆಲವು ಸತಿ, ಎಷ್ಟೊಂದು ಜನ ರೀಡಿಂಗ್ ಕೇಳ್ತಾರೆ, ಸೊ ಬರೋ ಸಂಬಂಧಗಳು ಸಮಾಧಾನ ಆಗ್ತಾ ಇಲ್ಲ, ನಮ್ಗೆ ಇಷ್ಟ ಆಗೋದು ಸಿಗ್ತಾ ಇಲ್ಲ ಅಂತ. ಸೊ ಎಲ್ಲೋ ಒಂದ್ ಕಡೆ ಪಾಸ್ಟ್ ಲೈಫ್ ಎನರ್ಜಿ ಮತ್ತೆ ಭಗವಂತನ ಜೊತೆ ನಮ್ದು ಕಮಿಟ್ಮೆಂಟು ಅಥವಾ ಭಗವಂತ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಕಮಿಟ್ಮೆಂಟ್ ಕೊಡಿಸ್ತಾನೋ ಗೊತ್ತಿಲ್ಲ. ಸೊ ಆ ಕರ್ಮ ಇರೋರ್ ಜೊತೆನೆ ಮದ್ವೆ ಆಗುವಂಥದ್ದು, ಅದು ಒಳ್ಳೆ ಕರ್ಮನೋ ಕೆಟ್ಟ ಕರ್ಮನೋ ಅದು ನಂತರ. ಸೊ ನಾವ್ ಎಷ್ಟೇ ಪ್ರಯತ್ನ ಪಟ್ಟರು ಯಾರ ಜೊತೆ ಆಗ್ಬೇಕು ಅವ್ರ ಜೊತೆನೆ ಮದ್ವೆ ಆಗೋದು. ಸೊ ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡಿ. ನಿಮ್ಗೆ ಯಾವ್ದು ಸರಿ ಅನ್ಸುತ್ತೋ, ಯಾವ್ದನ್ನ ಓಕೆ ಮಾಡ್ಕೊಳ್ಬಹುದು ಅದನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ವಿವಾಹ ಆಗತ್ತೆ ಅನ್ನುವಂಥದ್ದು ಇದೆ. ಯಾರೋ ಇಲ್ಲಿ ವಿವಾಹದ ನಂತರದ ದಿನಗಳ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಅಡ್ಜಸ್ಟ್ಮೆಂಟ್ ಎಲ್ಲ ಕಡೆ ಬೇಕು. ಮಾನಸಿಕವಾಗಿ ಅಷ್ಟೊಂದು ದೃಢವಾಗಿ ಇಲ್ದಿರೋ ಕಾರಣ ಸ್ವಲ್ಪ ಏರುಪೇರುಗಳು ಆಗಬಹುದು. ಒಂಚೂರು ಕಂಟ್ರೋಲ್ ಮಾಡಿದ್ದೇ ಆದ್ರೆ, ದೃಢ ವಿಶ್ವಾಸ ನಂಬಿಕೆಯನ್ನ ತರಿಸಿದ್ದೇ ಆದ್ರೆ ಖಂಡಿತವಾಗ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಚೆನ್ನಾಗಿರುತ್ತೆ ಅನ್ನುವಂಥದ್ದು ಇದೆ. ಮದುವೆಯ ನಂತರ ಫೈನಾನ್ಷಿಯಲಿ ಯಾವುದೇ ತೊಂದರೆ ಆಗೋದಿಲ್ಲ, ದುಡ್ಡು ಬರ್ತಾ ಇರುತ್ತೆ. ಸೊ ಬರುವಂಥ ದುಡ್ಡಿನಿಂದ ನೀವು ಆರಾಮಾಗಿ ಮ್ಯಾನೇಜ್ ಮಾಡಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಒಂದಷ್ಟು ಹೃದಯಕ್ಕೆ ಸಂಬಂಧಪಟ್ಟಂಗೆ ಸಮಸ್ಯೆಗಳಾಗಬಹುದು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಗೆ ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಪಾಪು ಕೂಡ ಆಗುವಂಥ ಸಾಧ್ಯತೆ ಇದೆ. ಸದ್ಯಕ್ಕೆ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್ಪೆಷಲಿ ಇಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ವೆಯ್ಟ್ ಗೇನ್ ಆಗತ್ತೆ. ಸೊ ಸ್ವಲ್ಪ ನೋಡಿಕೊಂಡು ಪ್ರೆಗ್ನೆನ್ಸಿ ಟೈಮಲ್ಲೂ ಕೂಡ ನೀವು ವೆಯ್ಟ್ನ ಕಂಟ್ರೋಲ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಕಷ್ಟು ಮನಸ್ಸಿಗೆ ಮಾನಸಿಕವಾಗಿ ಒತ್ತಡಗಳು ಆಗುವಂಥದ್ದು, ಮನಸ್ಸಿಗೆ ನೋವಾಗುವಂಥದ್ದು, ನೋವು ಮಾಡುವಂಥವ್ರು ಬರ್ತಾರೆ. ಸೊ ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುಯೇಷನ್ ಸ್ವಲ್ಪ ತೊಂದರೆ ಕೊಡ್ತಿದೆ, ಬಟ್ ಫೈನಾನ್ಷಿಯಲಿ ಕೂಡ ಥರ್ಡ್ ಪಾರ್ಟಿ ಸಿಚುಯೇಷನ್ ಯೂಸ್ಫುಲ್ ಆಗಿ ಇದೆ ಅನ್ನುವಂಥದ್ದು ಇದೆ. ಕೋಳಿನೋ ಯಾವುದೋ ಪಕ್ಷಿನೋ ಗೊತ್ತಿಲ್ಲ, ನಿಮ್ಮ ಮಗುನ ತುಂಬ ಕಚ್ಚಿ ಕಚ್ಚಿ ಇದು ಮಾಡುತ್ತೆ, ಗಾಯ ಮಾಡುತ್ತೆ. ಸ್ವಲ್ಪ ನೋಡ್ಕೊಳ್ಳಿ, ಮಕ್ಕಳ ಬಗ್ಗೆ ಗಮನನ ಹರಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಭ್ರೂಣ ಹತ್ಯೆ ಭ್ರೂಣ ಹತ್ಯೆ ಎಲ್ಲೆಲ್ಲೂ ಕೇಳಿ ಕೇಳಿ ನಂಗಂತೂ ಬೇಜಾರಾಗ್ಬಿಟ್ಟಿದೆ. ಹ್ಮ್ ಏನು ಮಾಡೋದು ಗೊತ್ತಿಲ್ಲ. ಬಟ್ ಈ ಥರದ್ದೇ ಇನ್ನೊಂದಷ್ಟು ಕೇಸ್ಗಳು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮನೆ ಹತ್ರ ಯಾವುದೇ ವಿಷಜಂತು ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ಳಿ. ಯಾಕೆಂದ್ರೆ ಇಲ್ಲಿ ವಿಷಜಂತು ಒಂದು ಮಗುವಿನ ಮೇಲೆ ಆಕ್ರಮಣ ಮಾಡ್ತಾ ಇರುವಂಥದ್ದು ಅಥವಾ ಮಗುನ ಗುಳುಂ ಸ್ವಾಹ ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು ಅನ್ನುವಂಥದ್ದು ಇದೆ. ನದಿ ತೀರದಲ್ಲಿ, ನದಿ ಪ್ರಾಂತ್ಯದಲ್ಲಿ ಇರೋರಿಗೆ ಒಂದು ಗುಡ್ ನ್ಯೂಸ್ ಬರೋದ್ರಲ್ಲಿ ಇದೆ ಮುಂದಿನ ದಿನಗಳಲ್ಲಿ.
ಸೊ ಸಾಕಷ್ಟು ಬದಲಾವಣೆನ ನೀವು ನೋಡಬಹುದು, ಎಸ್ಪೆಷಲಿ ನದಿ ತೀರದಲ್ಲಿ ಇರುವಂಥವರಿಗೆ. ವಾರ್ ಫೀಲ್ಡಲ್ಲಿ ಒಂದಷ್ಟು ಬದಲಾವಣೆಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವದೇಶಕ್ಕೆ ಮರಳುವಂಥವ್ರು, ಅಂದರೆ ಇಂಡಿಯಾಗೆ ವಾಪಸ್ ಬರಬೇಕು ಅಂದ್ಕೊಂಡಿರೋರು ದಯವಿಟ್ಟು ಬೇಗ ಬಂದ್ಬಿಡಿ ಅನ್ನುವಂಥದ್ದು ಇದೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಸ್ವಲ್ಪ ಹೆಚ್ಚಿನ ತೊಂದರೆಗಳಾಗತ್ತೆ ಅನ್ನುವಂಥದ್ದು ಇದೆ. ಸೊ ಈ ವಾರದ ಎನರ್ಜಿ ಮಾತ್ರ ಹೇಳಿ ಅಂತ ಯಾರೋ ಹೇಳ್ತಿದ್ದಾರೆ. ಈ ವಾರದಲ್ಲೇ ಹೇಳ್ತಾ ಇರೋದು ಇದು. ಸೊ ಈ ವಾರಕ್ಕೆ ಅನ್ವಯಿಸುವಂಥದ್ದು ತಗೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ. ಓಕೆ, ಸೊ ಈ ವಾರದಲ್ಲಿ ಡಿಸಿಷನ್ ತಗೊಂಡು ಯಾರಾದರೂ ಪ್ರಯಾಣ ಮಾಡೋದಿದ್ರೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್ಪೆಷಲಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ವಹಿಸಲೇಬೇಕು, ವಹಿಸಿ ಅನ್ನುವಂಥದ್ದು ಇದೆ. ಸೊ ಹ್ಯಾಪಿ ಫ್ಯಾಮಿಲಿ ಆಗಬೇಕು ಅಂತ ಯಾರೋ ಕಾನ್ಸ್ ಕಾಣ್ತಿದ್ರಿ. ಹ್ಯಾಪಿ ಫ್ಯಾಮಿಲಿ ಆಗುವಂಥ, ಫ್ಯಾಮಿಲೀಸ್ ಆಗುವಂಥ ಸಾಧ್ಯತೆ ಇದೆ. ಸೊ ಫ್ಯಾಮಿಲೀಸ್ ಟುಗೆದರ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಈ ವಾರ ಯಾರೋ ನಿಮಗೆ ಪ್ರಪೋಸ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದಷ್ಟು ಎಚ್ಚರಿಕೆಯ ಜೊತೆಗೆ ಒಂದಷ್ಟು ಔಷಧ ಉಪಚಾರದಿಂದ ಸಾಕಷ್ಟು ಬದಲಾವಣೆಗಳು ಆಗತ್ತೆ ಅನ್ನುವಂಥದ್ದು ಇದೆ. ಪೂರ್ವಾರ್ಜಿತ ಕರ್ಮಫಲಗಳು ಏನು ಮಾಡೋದಕ್ಕಾಗೋದಿಲ್ಲ. ಸೊ ವಾರಾಹಿ ಅಮ್ಮನಿಂದ ನಿಮಗೆ ಒಂದಷ್ಟು ಗಿಫ್ಟ್ ಬರುವಂಥದ್ದು ಅಥವಾ ಹಣಕಾಸಿನ ಅನುಕೂಲ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಏನೋ ಒಂದಷ್ಟು ಕೋಳಿ ಫಾರ್ಮ್ ಸಮಥಿಂಗ್ ಏನೋ ಬಿಸ್ನೆಸ್ ಬರ್ಡಿಗೆ ಸಂಬಂಧಪಟ್ಟಂಗೆ, ಪಕ್ಷಿಗಳಿಗೆ ಸಂಬಂಧಪಟ್ಟಂಗೆ ಮಾಡ್ತೀರಾ, ಅದರಿಂದ ಕೂಡ ನಿಮಗೆ ಹೆಚ್ಚಿನ ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಕ್ಯಾಂಡಲ್ಲು ಎಗ್ರಿ ಆ ಕಡೆ ಹೋಯಿತು. ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ಬೇಕು, ಯಾಕೋ ಸ್ವಲ್ಪ ಹೆವಿ ಎನರ್ಜಿ ಅಂತ ಕಾಣಿಸ್ತಾ ಇದೆ. ಸೊ ಯಾರೋ ಯಾರ ಮೇಲೋ ಅಟ್ಯಾಕ್ ಮಾಡುವಂಥ ಸಾಧ್ಯತೆಗಳು ಇದೆ. ಸೊ ರಹಸ್ಯವಾಗಿ ಕೊಲೆ ಪ್ರಯತ್ನಗಳು ಕೂಡ ನಡೆಯುವಂಥ ಸಾಧ್ಯತೆ ಇದೆ. ಗಣ್ಯ ವ್ಯಕ್ತಿಗಳ ಮೇಲೂ ಇದೆ, ಸಿನಿ ತಾರೆಯರ ಮೇಲೂ ಕೂಡ ಆಗುವಂಥ ಸಾಧ್ಯತೆಗಳು ಇಲ್ಲಿ ಕಾಣಿಸ್ತಾ ಇದೆ. ಕೂರ್ಮಾವತಾರಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು ಇದೆ. ಸಮಥಿಂಗ್ ಏನು ಟಾರ್ಟೈಸಿಗೆ ಸಂಬಂಧಪಟ್ಟಂಗೆ ಏನೋ ಹೀಲಿಂಗ್ ರೆಡಿ ಮಾಡಿದ್ರಿ ಅಂತ ಅನ್ಸುತ್ತೆ. ಸೊ ಅದು ಭಗವಂತನ ಆಶೀರ್ವಾದ ಪಡ್ಕೊಂಡಿದೆ, ಬಂದಿದೆ. ಅದು ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡಿ ಹೋಗುತ್ತೆ. ಚಿಂತೆ ಮಾಡೋದು ಬೇಡ, ಹೆಚ್ಚಿನ ಒಂದು ಅನುಕೂಲಗಳು ಮುಂದಿನ ದಿನಗಳಲ್ಲಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಅಟ್ಯಾಕರ್ಸ್ ಎಲ್ಲಿಂದ ಬರ್ತಾರೆ ಅನ್ನೋ ಕೇಳೋದಕ್ಕಿಂತ ಸೊ ಒಂದಷ್ಟು ಅಸೂಯೆಯಿಂದ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಸ್ವಲ್ಪ ಪ್ರೀತಿ ವಿಚಾರದಲ್ಲಿ ಮೋಸ ಹೋಗುವಂಥ ಸಾಧ್ಯತೆ ಇದೆ.
ಪ್ರೀತಿ ವಿಚಾರದಲ್ಲಿ ಮೋಸ ಹೋಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ಹೆಚ್ಚಿನ ಗಮನನ ವಹಿಸಿ. ಯಾವುದೋ ಒಂದು ಸಾವಿನ ಸುದ್ದಿ ಕೂಡ ಕೇಳ್ತೀರಾ ಅನ್ನುವಂಥದ್ದು ಇದೆ. ಪೋರ್ಟ್ ಪೋಸ್ಟ್ ಮಾರ್ಟಮ್ ಡಿಲೇ ಆಯಿತು ಅಂತ ಒಂದಷ್ಟು ಸಮಸ್ಯೆಗಳು ಆಗುವಂಥದ್ದು, ಒಂದಷ್ಟು ತೊಂದರೆಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮರಳುಗಾಡಿನಲ್ಲಿ ಒಂಟೆಗಳಿಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ಅವಘಡಗಳು ಆಗತ್ತೆ, ಅದನ್ನ ಸರಿಯಾದ ರೀತಿಯಲ್ಲಿ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ದುಷ್ಟ ಜನರ ಕಣ್ಣು ಕೂಡ ನಿಮ್ಮ ಮೇಲೆ ಯಾವಾಗಲೂ ಇದೆ, ಅದನ್ನ ಸ್ವಲ್ಪ ನೀವು ಕಂಟ್ರೋಲ್ ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. ಸೊ ಒಂಚೂರು ಯಾರಿಗೋ ಹೋಗೋ ಬರುವಂಥ, I mean ವೆಂಟಿಲೇಟರಲ್ಲಿ ಇಡುವಂಥದ್ದು, ಅದೊಂಚೂರು ಆಶ್ಚರ್ಯ ಅನ್ನುವಂಥ ರೀತಿಲಿ, ಪವಾಡಗಳ ರೀತಿಲಿ ಅದು ಪೂರ್ತಿ ಮುಗ್ದೇ ಹೋಯಿತು ಆಯಸ್ಸು ಅನ್ನೋದು ಮತ್ತೆ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಹೆಚ್ಚಿನ ಅನುಕೂಲಕ್ಕೋಸ್ಕರ ಸರಿಯಾದ ರೀತಿಯಲ್ಲಿ ನಿಮ್ಮನ್ನ ನೀವು ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ಒಂದ್ ರೀತಿ ಇಲ್ಲಿ ಹೇಗಿದೆ ಅಂದ್ರೆ ಅಲರ್ಟ್ ಆಗಿ ಇರಿ, ಅಲರ್ಟ್ ಆಗಿ ಇರಿ ಅನ್ನುವಂಥ ರೀತಿಯಲ್ಲಿ ಇದೆ. ಸೊ ಅಲರ್ಟ್ ಆಗಿ ಇರಿ. ಸಮಥಿಂಗ್ ಏನೋ ಕರುಳ ಬಳ್ಳಿ ಅಂತ ಹೇಳ್ತಾ ಕಾಣಿಸ್ತಾ ಇದೆ ಇಲ್ಲಿ. ಸೊ ಏನೋ ಒಂದು ಪ್ರಯೋಗ ಮಾಡಿ ಮಗು ಹುಟ್ಟಿದ ತಕ್ಷಣನೇ ಆ ತಾಯಿನ ಇಲ್ಲ ಅನ್ಸುವಂತ ಪ್ರಯತ್ನನ ಮಾಡ್ತಿದ್ದಾರೆ ಅಥವಾ ಮಾಡ್ತಾರೆ. ಅದನ್ನ ಜೋಪಾನ ವಹಿಸಿ ಉಳಿಸ್ಕೊಳ್ಬಹುದು, ಉಳಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ವಿಶೇಷವಾದಂಥ ಋಷಿ ಮುನಿಗಳ ಆಶೀರ್ವಾದ ಕೂಡ ನಿಮ್ಗೆ ಸಿಗುವಂತ ಸಾಧ್ಯತೆ ಇದೆ. ಜೊತೆಗೆ ವಾಗ್ದೇವಿಯ ಆಶೀರ್ವಾದ, ಸರಸ್ವತಿ ದೇವಿಯ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ವಿದ್ಯಾರ್ಥಿಗಳು ಓದಿನಲ್ಲಿ ಪಾಸ್ ಆಗ್ತಾರೆ, ಮುಂದುವರಿತಾರೆ, ಯಶಸ್ಸು ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಟೀಚರ್ ವೃತ್ತಿ ಕೂಡ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ವಿಶೇಷವಾದಂಥ ಬದಲಾವಣೆನ ಮುಂದಿನ ದಿನಗಳಲ್ಲಿ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ವಿವಾಹಕ್ಕೆ ಸಂಬಂಧಪಟ್ಟಂಗೆ ಎಂಗೇಜ್ಮೆಂಟ್ವರೆಗೂ ಬಂದು ನಿಂತು ಹೋಗಿದ್ದಂಥ ಮದುವೆ ಕಾರ್ಯಗಳು ಮುಂದುವರಿಯುತ್ತೆ ಅನ್ನುವಂಥದ್ದು ಇದೆ. ಯಾರೋ ಒಬ್ರು ಬಂದು ಮಾತುಕತೆ ಆಡಿ ಮತ್ತೆ ಅವರು ಬರ್ದಿರ ಹೋಗಿರೋವಂಥದ್ದು, ಬಟ್ ನಿಮ್ಗೆ ಸ್ಟಿಲ್ ಅವ್ರ ಮೇಲೆ ಮನ್ಸಿರುವಂಥದ್ದು, ಅವರು ವಾಪಸ್ ಬರ್ತಾರಾ ಅಂತ ನಿಮ್ಗೆ ಏನಾದ್ರೂ ಮನ್ಸಲ್ಲಿ ಇದ್ರೆ, ಸೊ ಅವರು ವಾಪಸ್ ಬರೋದು ಸ್ವಲ್ಪ ಡೌಟಲ್ಲಿ ಇದೆ ಅನ್ನುವಂಥದ್ದು ಇದೆ. ಸ್ವಲ್ಪ ಡೌಟ್ಫುಲ್ ಆಗಿ ಇದ್ದಾರೆ ಬರೋದು ಅನ್ನುವಂಥದ್ದು ಇದೆ. ಬೇರೆ ಸಂಬಂಧ ಹೊಸದು ಬರುವಂಥದ್ದು ಒಳ್ಳೆ ರೀತಿಲಿ ಆಗುವಂಥದ್ದು ಕೂಡ ಇದೆ. ಬಹಳಷ್ಟು ವಿಚಾರಗಳಲ್ಲಿ ತೊಂದರೆ ಅನುಭವಿಸಿರುವಂಥ ನೀವು ಮುಂದಿನ ದಿನಗಳಲ್ಲಿ ಆ ತೊಂದರೆ ಬೇಡ ಅಂದ್ರೆ ಹೆಚ್ಚಿನ ಎಚ್ಚರಿಕೆ ವಹಿಸ್ಬೇಕು ಅನ್ನುವಂಥದ್ದು ಇದೆ. ನಿಮ್ಮ ಮೇಲೆ ಪ್ರಯೋಗಗಳು ಯಾರು ಮಾಡಿದ್ದಾರೆ ಅದೆಲ್ಲವೂ ಅವರಿಗೆ ರಿಟರ್ನ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ.
ಮಕ್ಕಳಿಗೆ ಸಾಕಷ್ಟು ಪ್ರೀತಿನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದಷ್ಟು ಪೆಟ್ಸ್ನ ತಗೊಂಬರ್ತೀರಾ, ಪ್ರಾಣಿಗಳನ್ನ ತಗೊಂಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರು ನಿಮ್ಮ ಮೇಲೆ ನೆಗೆಟಿವಿಟಿ ಮಾಡಿದ್ರು ಅವರು ನಿಮಗೆ ಮುಂದಿನ ದಿನಗಳಲ್ಲಿ ವಾಪಸ್ ಬಂದು ತುಂಬ ಪ್ರೀತಿಯಿಂದ ಮಾತಾಡಿಸುವಂಥ ಅಗತ್ಯ ಇಲ್ಲ ನಿಮಗೆ. ಬಟ್ ಅವ್ರು ಬರ್ತಾರೆ, ಅವ್ರು ಬಂದು ನಿಮ್ಮನ್ನ ಮಾತಾಡ್ಸ್ತಾರೆ. ಆವಾಗ ಅವರಿಗೆ ಯಾವುದೇ ಒಂದು ಸ್ಪಂದನೆಯನ್ನು ಕೊಡಬೇಡಿ, ಮತ್ತೆ ಅವರಿಗೆ ನಿಮ್ಮ ಜೀವನದಲ್ಲಿ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ತಾಯಿ ಮಗುನ ಬೇರೆ ಮಾಡ್ತಿದ್ದಾರೆ, ನೋಡ್ಕೊಳ್ಳಿ ಅನ್ನುವ ಅನ್ನುವಂಥದ್ದು ಇದೆ. ಜಾಬ್ ಬರುವಂಥ ಸಾಧ್ಯತೆ ಇದೆ. ಸೊ ಯಾರಿಗೂ ತುಂಬ ಪ್ರೊಫೆಷ್ನಲ್ ಆಗಿ ಏನು ಕಾಯ್ತಾ ಇದ್ರಿ, ಈ ಥರ ಜಾಬೇ ಬೇಕು ಅಂತ, ಆ ಥರ ಜಾಬೇ ಬರುವಂಥ ಸಾಧ್ಯತೆ ಇದೆ. ಸೊ ಯಾರೋ ಇಲ್ಲಿ ಆಂಜನೇಯ ಹೇಳಿದ್ದಾರೆ, ಬಾಬಾ ಹೇಳಿದ್ದಾರೆ, ಸೊ ನನ್ನ ಪ್ರೀತಿ ನನಗೆ ಸಿಕ್ಕಿಲ್ಲ, ಸೊ ಬಾಬಾ ಆಂಜನೇಯ ಹೇಳಿದ್ದೆಲ್ಲ ಸುಳ್ಳಾಯ್ತಾ ಅನ್ಕೊಂಡಿದ್ದಾರೆ. ಇಲ್ಲ, ಸುಳ್ಳಿಲ್ಲ, ಖಂಡಿತವಾಗ್ಲೂ ಆ ಪ್ರೀತಿ ಆ ಕೈಗೂಡುತ್ತೆ, ಮ್ಯಾರೇಜ್ ಆಗತ್ತೆ ಅನ್ನುವಂಥದ್ದು ಇದೆ. ಅದರವರೆಗೂ ನೀವು ನಿಮ್ಮ ಕೆರಿಯರ್ ಗ್ರೋತ್ ಕಡೆ ಹೆಚ್ಚಿನ ಗಮನನ ಕೊಡಬೇಕು ಅನ್ನುವಂಥದ್ದು ಇದೆ. ಸೊ ನಿಮ್ಮ ಕೆರಿಯರ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ತಂದೆ ತಾಯಿಗಳ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಇಷ್ಟು ಜನ ಇದ್ರೂ, ಇಡೀ ನಿಮ್ಮ ಬಂಧು ಬಳಗ ಎಲ್ಲ ಇದ್ರೂ ನಿಮಗೆ ಒಂದು ಸಹಾಯ ಸಹಕಾರ ಬಂದಿಲ್ಲ ಅನ್ನುವಂಥ ಕಾರಣಕ್ಕೆ ಸೊ ಬೇಜಾರು ಮಾಡ್ಕೊಳ್ಬೇಡಿ. ಅವರಿಗೆ ನಿಮಗೆ ಸಹಾಯ ಮಾಡುವಂಥ ಯೋಗ್ಯತೆ ಇಲ್ಲ. ಸೊ ಹಾಗಾಗಿ ಅವ್ರ ಬಗ್ಗೆ ಯೋಚನೆ ಮಾಡೋದನ್ನ ನಿಲ್ಲಿಸಿ ಜೀವನದಲ್ಲಿ ಮುಂದುವರಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಹೊಸ ಮನೆಗೆ ಹೋಗುವಂಥ ಸಾಧ್ಯತೆ ಇದೆ. ಹೊಸ ಮನೆ ಕಟ್ಟುವಂಥ, ಕೊಂಡ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಕೆಲವರಿಗೆ ವಾಹನ ಅಪಘಾತ ಆಗತ್ತೆ ಅನ್ನುವಂಥ ಕಾರಣಕ್ಕೆ ಇನ್ನ ವಾಹನ ಅಂದ್ರೆ I mean ಗಾಡಿ ಟೂ ವೀಲರು ಫೋರ್ ವೀಲರು ತಗೊಳ್ಬೇಕು ಅಂತ ಆಸೆ ಪಟ್ಟಿದ್ರಿ, ಅದು ಆಗಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದೀರಾ. ಬೇಜಾರು ಮಾಡ್ಕೊಳ್ಳೋದು ಬೇಡ ಸದ್ಯಕ್ಕೆ. ಅದರಿಂದ ಸ್ವಲ್ಪ ತೊಂದರೆ ಆಗಬಹುದು, ಮೇ ಬಿ ಶನಿ ಮಹಾತ್ಮ ಸ್ವಲ್ಪ ಕಾಲಿಗೆ ಪೆಟ್ಟು ಮಾಡಬಹುದು ಅನ್ನುವಂಥ ಕಾರಣಕ್ಕೆ ಅದು ನಿಧಾನ ಆಗಿದೆ. ಸೊ ಸ್ವಲ್ಪ ವೆಯ್ಟ್ ಮಾಡಿ. ಸೊ ಜನವರಿ ನಂತರ ನಿಮಗೆ ಗಾಡಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಡ್ರೀಮ್ ಜಾಬ್ ಎಲ್ಲೋ ಕಳ್ಕೊಂಬಿಡ್ತೀನಿ, ನನಗೆ ಇನ್ನ ಡ್ರೀಮ್ ಜಾಬ್ ಮಾಡೋಕ್ಕಾಗಲ್ಲ, ನನ್ನ ಕನಸಿನ ಕೂಸು, ನನ್ನ ಕೆಲಸ ಅದು ನಿಂತೋಯ್ತು, ಅದು ಇನ್ಮೇಲೆ ಅದು ನಂಗೆ ದಕ್ಕೋದಿಲ್ವೇನೋ, ಸೊ ನಾನು ಅದನ್ನು ಮುಂದುವರ್ಸೋದಕ್ಕಾಗೋದಿಲ್ವೇನೋ ಅಂತ ಯಾರು ಯೋಚನೆ ಮಾಡ್ತಿದ್ದೀರಾ, ಯೋಚನೆ ಮಾಡಬೇಡಿ. ಖಂಡಿತವಾಗ್ಲೂ ಅದು ಯಶಸ್ಸಿನ ಮೆಟ್ಲೇ ಇರುತ್ತೆ. ಅದು ನಿಲ್ತು ಅಂದರೆ ಅದರಿಂದ ಯಾರ್ಯಾರು ಅನ್ನ ತಿಂತಿದ್ದಾರೋ ಅವರೆಲ್ಲ ಕೆಲಸ ಕಾರ್ಯಗಳು ಕೂಡ ನಿಂತು ಹೋಗುತ್ತೆ. ಜೊತೆಗೆ ನಿಮ್ಮಿಂದ ಕದ್ಕೊಂಡು ಹೋಗಿ ಕಾಪಿ ಕ್ಯಾಟ್ ಥರ ಏನು ಅವರು ಮಾಡ್ತಿದ್ದಾರೆ, ಸೊ ನಿಮ್ಮ ಒಂದು ನಾಲೆಜನ್ನು ಅವರು ಅಥವಾ ನಿಮ್ಮ ಐಡಿಯಾಸನ್ನ ಅವರೇನು ಅವ್ರದ್ದು ಅಂತ ಪೋರ್ಟ್ರೇ ಮಾಡ್ತಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇದೆಲ್ಲವೂ ವಾಪಸ್ ನಿಮಗೆ ಖಂಡಿತವಾಗ್ಲೂ ಬರುತ್ತೆ. ಆಗ ಅವರು ಬ್ಯಾ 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 ಅಂತ ಹೇಳ್ತಿರ್ಬೇಕಾದ್ರೆ ಸೊ ಮತ್ತೆ ಎಲ್ರಿಗೂ ಸಹಜವಾಗಿ ಅರ್ಥ ಆಗುತ್ತೆ, ಸೊ ಇದು ಎಲ್ಲಿಂದ ಕದ್ದಂಥದ್ದು ಅಥವಾ ಎಲ್ಲಿಂದ ಬಂದಂಥದ್ದು ಅಂತ. ಸೊ ನಿಮ್ಮ ಒಳ್ಳೆಯ ಗುಣಕ್ಕೆ ಭಗವಂತ ಕೊಟ್ಟಿರುವಂಥ ರಿವಾರ್ಡ್ ಏನು ಅಂತ ಅಂದರೆ, ಸಾಕಷ್ಟು ಬದಲಾವಣೆಗಳನ್ನ ನೀವು ನಿರೀಕ್ಷೆ ಮಾಡಬಹುದು. ಹಾಗಾಗಿ ಇಂಥವ್ರ ಬಗ್ಗೆ ಯೋಚನೆ ಮಾಡಬೇಡಿ. ಮೇಷರಾಶಿ, ವೃಷಭ ರಾಶಿ, ಕರ್ಕಾಟಕ ರಾಶಿ ಮತ್ತು ಕನ್ಯಾ, ಮಿಥುನ, ಕುಂಭ, ಮೀನ ರಾಶಿಗಳು ಇಂಪಾರ್ಟೆಂಟ್ ಇರಬಹುದು. ಐದು ನಾಲ್ಕು ಎಂಟು ಏಳು ಆರು ನಂಬರ್ ಕಾರ್ಡ್ ಹಿಡ್ಕೊಂಡು ಹೇಳ್ತಿದ್ದೀರಾ ಅಂತಿದ್ದಾರೆ. ಇಲ್ಲ, ಹಾಗೆ ಇಲ್ಲೇ ಕಾಣಿಸುತ್ತೆ. ಐದು ನಾಲ್ಕು ಆರು ಏಳು ಒಂಬತ್ತು ಎಂಟು ನಂಬರ್ ಝೀರೋ ಕೂಡ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಒಂದು ದೇವಿ ನಿಮ್ಮ ಊರಲ್ಲಿ ಬಂದಿಯಾಗಿ ಕೂತಿದ್ದಾಳೆ. ಆ ದೇವಿನ ಬಿಡುಗಡೆ ಮಾಡಿ ಎಲ್ಲ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫಿಗೆ ಯಾರು ಪಾದಾರ್ಪಣೆ ಮಾಡಬೇಕು, ಎದುರು ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಾಕಷ್ಟು ಲಂಕೆಗೆ ಸಂಬಂಧಪಟ್ಟಂಗೆ ಏನು ಪಾದಕ್ಕೆ ಸಂಬಂಧ, ಓಕೆ, ಲಂಕೆಯಲ್ಲಿ ಇರುವಂಥ ಪಾದ ಏನಿದೆ, ಆಂಜನೇಯನ ಪಾದದ ಗುರುತು, ಅದು ಸಮಥಿಂಗ್ ಏನೋ ಮುಳುಗು ಹೋಗುತ್ತೆ, ಸಮಥಿಂಗ್ ಏನೋ ಆ ಥರದ್ದೇನೋ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಯಾರೋ ಸ್ಥಳ ಬದಲಾವಣೆ ಕೂಡ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರ್ದೋ ಒಂದು ಸಾವಿನ ಸುದ್ದಿ ಕೇಳಿ ತುಂಬ ಶಾಕ್ ಆಗ್ತಾರೆ ಅನ್ನುವಂಥದ್ದು ಇದೆ. ಸೊ ಅದನ್ನ ಶಾಕ್ ಹೇಗಾಗ್ತಾರೆ ಅನ್ನೋದಕ್ಕಿಂತ ಆಗ್ತಾರೆ ಅನ್ನೋದಕ್ಕಿಂತ ಅದನ್ನ ಬೇಗ ರಿಕವರಿ ಮಾಡ್ಕೊಂಡು ವಾಪಸ್ ಬಂದ್ಬಿಡ್ತಾರೆ ಅನ್ನುವಂಥದ್ದು ಇದೆ. ಸೊ ಎಷ್ಟು ಬೇಗ ರಿಕವರಿ ಮಾಡ್ಕೊಂಡು ವಾಪಸ್ ಬರ್ತಾರೆ ಅಂದರೆ ಯಾರೂ ಊಹಿಸೋಕ್ಕೆ ಸಾಧ್ಯ ಇಲ್ಲ. ಓ, ಇದು ಇವರಿಗೆ ದೊಡ್ಡ ಆಘಾತ ಆಗತ್ತೆ ಅಂತ ಅನ್ಕೊಂಡಿದ್ದು, ಇಷ್ಟು ಈಸಿಯಾಗಿ ತೊಗೊಂಡ್ಬಿಟ್ರಲ್ಲ ಅನ್ನೋ ರೀತಿಲಿ ಅವರು ಬದಲಾಗ್ತಾರೆ. ಯಾಕೆಂದ್ರೆ ಇದರ ಹಿಂಟ್ ಏನಿದೆ ಅದು ಅವರಿಗೆ ಮುಂಚೆನೆ ಗೊತ್ತಿದೆ. ಅವರ ಸಿಕ್ಸ್ತ್ ಸೆನ್ಸ್ ಅವರಿಗೆ, ಯೂನಿವರ್ಸ್ ಅವರಿಗೆ ಇದರ ಬಗ್ಗೆ ಮಾಹಿತಿನ ಕೊಟ್ಟಿದೆ. ಹಾಗಾಗಿ ಅವರ ಹೃದಯನ ಗಟ್ಟಿ ಮಾಡಿದೆ. ಸೊ ಬೇಗ ಅವರು ವಾಪಸ್ ಬರ್ತಾರೆ ಆ ಒಂದು ಶಾಕಿಂಗ್ ನ್ಯೂಸಿಂದ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚು ಹೆಚ್ಚು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಯಶಸ್ಸಿನ ಕಡೆನೇ ಕರ್ಕೊಂಡು ಹೋಗ್ತಾ ಇದೆ.
ಬಟ್ ನಿನ್ನೆ ದೈವದ ವಾಣಿಯಾದಂತೆ ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬ ತೊಂದರೆ ಅನ್ನೋದು ಆಗತ್ತೆ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಇತ್ತು. ಸೊ ಹಾಗಾಗಿ ಹೆಣ್ಣು ಮಕ್ಕಳ ಬಗ್ಗೆ ಒಂಚೂರು ಕಾಳಜಿನ ವಹಿಸಿ. ನಾನು ದಯಮಾಡಿ ಗಂಡು ಮಕ್ಕಳಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಸೊ ದಯವಿಟ್ಟು ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಕಾಮದ ದೃಷ್ಟಿಯಿಂದ ಖಂಡಿತವಾಗ್ಲೂ ನೋಡಬೇಡಿ, ಕೆಟ್ಟ ರೀತಿಲಂತೂ ಮಾಡಲೇಬೇಡಿ. ನಿಮಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂದರೆ ಹಾಗೆ ಇದ್ಬಿಡಿ, ನಿಮಗೆ ಜೊತೇಲಿ ಇರೋಕ್ಕೆ ಇಷ್ಟ ಇಲ್ಲ ಅಂದರೆ ಸಪ್ರೇಟಾಗಿ ಇಟ್ಬಿ ಇದ್ಬಿಡಿ. ಈ ಥರ ವಿಚಿತ್ರ ವಿಚಿತ್ರವಾಗಿ ಕ್ರೂರವಾಗಿ ನಿಮ್ಮ ಕ್ರೌರ್ಯ ತೋರಿಸ್ತಿದೆ. ನೀವು ಯಾವ ಮಟ್ಟಿಗೆ ಯೋಚನೆ ಮಾಡ್ತಿದ್ದೀರಾ ಅಂತ ತೋರಿಸ್ತಾ ಇದೆ. ಯಾವ ಮಟ್ಟಿಗೆ ನೀವು ಒಂದು ಹೆಣ್ಣಿನ ಮೇಲೆ, ನಿಮಗೆ ಬಿಟ್ಟಂಥ ವಿಚಾರ, ಒಂದು ಹೆಣ್ಣಿನಿಂದ ನಿಮ್ಮ ಹುಟ್ಟಾಗಿದೆ ಅನ್ನೋದನ್ನ ಮರಿಬೇಡಿ. ಮುಂದಕ್ಕೆ ನೀವು ಇನ್ನೊಂದು ಜನ್ಮ ತಗೊಬೇಕು ಅಂದ್ರೂ ನಿಮಗೆ ಹೆಣ್ಣಿನ ಆಶ್ರಯ ಬೇಕೇ ಬೇಕು. ಹಾಗಾಗಿ ಹೆಣ್ಣಿನ ಮೇಲೆ ಗೌರವ ಇರಲಿ ಅನ್ನುವಂಥದ್ದು ಪ್ರಾರ್ಥನೆ ಮಾಡ್ತೀನಿ. ನಂಗೆ ಗೊತ್ತಿದೆ ಸೊ ಎಲ್ಲ ಗಂಡಸರು ಕೆಟ್ಟವರಲ್ಲ ಅಂತ, ಆದರೆ ಇವಾಗ ನೀವೇ ಸ್ಟ್ಯಾಂಡ್ ತಗೊಳ್ಬೇಕು, ಗಂಡು ಮಕ್ಕಳೇ ಸ್ಟ್ಯಾಂಡ್ ತಗೊಳ್ಬೇಕು. ನಿಮ್ಮ ಮಧ್ಯೆ ಇರುವಂಥ ಈ ಕೆಟ್ಟ ಹುಳುಗಳನ್ನ ನೀವೇ ಹುಡುಕಿ ನಿಯಂತ್ರಣಕ್ಕೆ ತರಬೇಕು. ಯಾಕೆ ಅಂದರೆ ಒಮ್ಮೆ ಹೆಣ್ಣು ಕೆರಳಿ ನಿಂತರೆ ಯಾವುದೂ ಉಳಿಯಲ್ಲ, ಯಾವುದೂ ಉಳಿಯಲ್ಲ, ಇಡೀ ಪ್ರಪಂಚನೇ ಸರ್ವನಾಶ, ಇದು ಗ್ಯಾರಂಟಿ. ಹಾಗಾಗಿ ನಿಮ್ಮ ಮಧ್ಯ ಇರುವಂಥ ಇಂಥ ಕೆಟ್ಟ ಹುಳುಗಳನ್ನ, ಕಾಮ ಪಿಶಾಚಿಗಳನ್ನ, ಧನ ಪಿಶಾಚಿಗಳನ್ನ, ಸೈಕೋಗಳನ್ನ ಹುಡುಕಿ ಹುಡುಕಿ ನೀವೇ ಕಂಟ್ರೋಲಿಗೆ ತಗೊಂಬನ್ನಿ. ಇದು ನಿಮ್ಮ ತಂಗಿಯಾಗಿ, ಅಕ್ಕನಾಗಿ, ಒಬ್ಬ <laughs> ಏನಂತ ಕರೀಲಿ, ಒಂದು ಹೆಣ್ಣಾಗಿ ನಿಮ್ಮಲ್ಲಿ ಪ್ರಾರ್ಥನೆ ನಂದು. ನೀವೇ ಇದಕ್ಕೆ ಒಂದು ಸ್ಟ್ಯಾಂಡ್ ತಗೊಳ್ಬೇಕು, ತಗೊಳ್ಳಿ. ಸೊ ನಿಮ್ಮ ಇದು ಕಲಿಯುಗ, ನೀವು ಅನ್ಕೊಂಡಷ್ಟು ಲಾಂಗ್ ಪೀರಿಯಡಲ್ಲಿ ಇರೋದಿಲ್ಲ. ಸಾಧನೆ ಮಾಡೋರ್ಗೂ ಅದನ್ನೇ ಹೇಳೋದು, ನೀವು ಸಾಧಿಸೋ ಅಷ್ಟರಲ್ಲೇನೆ ನಿಮ್ಮ ಆಯುಸ್ ತೀರೇ ಹೋಗಿರುತ್ತೆ. ಸೊ ಹಾಗಾಗಿ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಹೋದ್ರೆ ಅದೇ ನಿಮ್ಮ ಸಾಧನೆ. ಸೊ ನಿಮ್ ನಿಮ್ಗೆ ಏನನ್ಸುತ್ತೋ ಅದನ್ನ ಮಾಡಿ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಎಸ್ ಆರ್ ನೋ ಹೇಳೋದಾದ್ರೆ ಎರಡು ಎಸ್ ಇದೆ, ಒಂದು ನೋ ಇದೆ. ಸೊ ಮೊದಲನೇದು ಎಸ್, ಎರಡನೇದು ಎಸ್, ಮೂರನೇದು ನೋ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲ ಇನ್ನೊಂದು ನಾಲ್ಕೈದು ತಿಂಗಳು ಬೇಕು, ಆಮೇಲೆ ಸರಾಗವಾಗಿ ಆಗುತ್ತೆ. ಅಲ್ಲಿಯವರೆಗೂ ವೆಯ್ಟ್ ಮಾಡಿ. ಕೆಲವಕ್ಕೆ ಜಯ, ಕೆಲವಕ್ಕೆ ಅಪಜಯ ಇದೆ. ಸೊ ಎಲ್ಲ ರೀತಿಲೂ ಯಶಸ್ಸು ನಿಮಗೆ ಸಿಗಲಿ ಅಂತ ಹಾರೈಸ್ತೀನಿ. ಸೊ ಮುಂಚಿತವಾಗಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಬಿ ಪ್ರೌಡ್ ಕನ್ನಡಿಗ. ಸೊ ನಾನಂತೂ ಹೆಮ್ಮೆಯ ಕನ್ನಡತಿ. <laughs> ಸೊ ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ, ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಶ್ರೀ ವಾಗ್ದೇವಿ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೀನಿ. ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ. ಸೊ ಟೇಕ್ ಕೇರ್, ಬಾಯ್, ನಮಸ್ತೆ.